ನಮ್ಮ ಜೊತೆಗೆ ಆಸ್ಪತ್ರೆಯಿಂದ ನಮ್ಮ ಪ್ರತಿನಿಧಿ ಮಮತಾ ಕೂಡ ಜಾಯ್ನ್ ಆಗ್ತಾ ಇದ್ದಾರೆ. ಮಮತಾ, ಇದೀಗ ಗಾಯಾಳುಗಳ ಸಿಚುಯೇಷನ್ ಬಗ್ಗೆ ಏನೆಲ್ಲ ಅಪ್ಡೇಟ್ ಗೊತ್ತಾಗ್ತಾ ಇದೆ ಮಮತಾ?
ಮಧುಕರ್, ಈಗಾಗಲೇ ಏನು ನಿಗೂಢ ಸ್ಫೋಟದಲ್ಲಿ ಗಾಯ ಗಾಯಾಳುಗಳು ಎಷ್ಟು ಜನ ಇದ್ರು ಅವರೆಲ್ಲರನ್ನೂ ಕೂಡ ನಗರದ ಬೇರೆ ಬೇರೆ ಆಸ್ಪತ್ರೆಗಳಲ್ಲಿ ಏನು ಅಡ್ಮಿಟ್ ಮಾಡಿರುವಂಥದ್ದು, ಚಿಕಿತ್ಸೆ ಕೂಡ ಕೊಡಲಾಗ್ತಾ ಇದೆ. ಸದ್ಯಕ್ಕೆ ಸಂಜಯ್ ಗಾಂಧಿ ಆಸ್ಪತ್ರೆಯಲ್ಲಿ ಮೂವರು ಚಿಕಿತ್ಸೆಯನ್ನ ಪಡಿತಾ ಇದ್ದಾರೆ. ಅದರಲ್ಲಿ ಒಬ್ಬರಿಗೆ ಸರಸಮ್ಮ ಅನ್ನೋರಿಗೆ ತುಂಬಾ ಕ್ರಿಟಿಕಲ್ ಕಂಡೀಷನ್ ಇರುವಂಥದ್ದು. ಅವರಿಗೆ ಈಗಾಗಲೇ ಏನು I C ಯುನಲ್ಲಿ ಚಿಕಿತ್ಸೆಯನ್ನು ನೀಡಲಾಗ್ತಾ ಇದೆ. ನಮ್ಮ ಜೊತೆಗೆ ಅವರಿಗೆ I C ಯುನಲ್ಲಿ ಚಿಕಿತ್ಸೆ ನೀಡ್ತಾ ಇರುವಂತಹ ವೈದ್ಯರಾದಂತಹ ಡಾಕ್ಟರ್ ಧರಣಿ ಅವರಿದ್ದಾರೆ, ಅವ್ರನ್ನ ಮಾತಾಡಿಸ್ತೀನಿ. ಮೇಡಮ್, ಈಗ ಎಷ್ಟು ಜನ ಆಸ್ಪತ್ರೆಯಲ್ಲಿದ್ದಾರೆ ಮತ್ತೆ ಯಾವ ರೀತಿ ಇದೆ ಅವ್ರ ಕಂಡೀಷನ್ ಹೇಗೆ?
ಮೂರು ಪೇಷಂಟ್ ಅಡ್ಮಿಟ್ ಆಗಿದ್ದಾರೆ.
ಓಕೆ,
ಸರಸಮ್ಮ ಅಂತ, she's about sixty years old.
ಹಾಂ,
So ಅವ್ರಿಗೆ ಕೈಗೆ ತುಂಬ ಏಟ್ ಬಂದಿದೆ, ಬಿದ್ದಿದೆ. ಸೊ ಕೈಗೆ ತುಂಬ ಏಟ್ ಬಿದ್ದಿದೆ.
ಓಕೆ,
ಸೊ ಅವ್ರು ಬಂದಾಗ ಕಂಡೀಷನ್ ವಾಸ್ ವೆರಿ ಕ್ರಿಟಿಕಲ್.
ಹ್ಞೂ
ಅವರು ಅವರು ಉಳಿಯೋದು ಕಷ್ಟ ಆಗ್ತಾಯಿತ್ತು.
ಹ್ಞೂ
ಬಟ್ ನಮ್ಮ ಡಾಕ್ಟರ್ಸ್ ಎಲ್ಲ ಎಫರ್ಟ್ ಹಾಕಿ ಅವ್ರನ್ನ ಸೇವ್ ಮಾಡಿದ್ದಾರೆ. ಸದ್ಯಕ್ಕೆ I C ಯುಲಿ ಇದ್ದಾರೆ.
ಹ್ಞೂ
Condition is better, she stable now. So ಕೈ ಬಂದು ಕ್ರಶ್ ಇಂಜುರಿ ಅಂತ ಹೇಳ್ತೀವಿ.
ಓಕೆ
ಸೊ ಆ ಕೈ ಉಳಿಯೋದು ಕಷ್ಟ. So that we will decide.
okay
ನಾನು ಈಗ ಸದ್ಯಕ್ಕೆ ಹೇಳೋಕ್ಕಾಗಲ್ಲ.
Okay,
So once ಆ condition is stabilised, so then surgery ಅಂತ when we take off a surgery, then we blood investigations ಎಲ್ಲ ನಾರ್ಮಲ್ ಇದ್ದರೆ, and when we take off a surgery will decide ಆ ಕೈ ಉಳ್ಸೋಕ್ಕಾಗುತ್ತಾ ಇಲ್ವಾ ಅಂತ ಪ್ಲಾಸ್ಟಿಕ್ ಸರ್ಜನ್ ಅವರು ಡಿಸೈಡ್ ಮಾಡ್ತಾರೆ.
ಹ್ಞೂ ಹ್ಞೂ ಓಕೆ
ಸೊ ಇನ್ನಿಬ್ಬರು patients their condi they are stable.
Okay
ಅವ್ರಿಗೆ ವೆರಿ ಮೈನರ್ ಇಂಜುರೀಸ್ ಸಸ್ಟೈನ್ ಮಾಡಿದ್ದಾರೆ. They are fine, they are doing well.
okay. ಈಗ ಸರಸಮ್ಮ ಅವರಿಗೆ ಸರ್ಜರಿ ಬೇಕಾ ಬೇಡವಾ ಅನ್ನೋದನ್ನ ನಿಮಗೆ ಎಷ್ಟೊತ್ತಿಗೆ ಗೊತ್ತಾಗುತ್ತೆ ಹೇಗೆ ಅಂತ?
ಇಲ್ಲ, ಈಗ ಇಲ್ಲ, ಸರ್ಜರಿ ಡೆಫಿನೆಟ್ಲಿ ಬೇಕು.
ಓಕೆ,
ಬಟ್ ಸರ್ಜರಿ ಮಾಡೋಕ್ಕೆ ಮುಂಚೆ ಆ condition should be stable, because surgery anaesthesia effect ಎಲ್ಲ ತಡೆಯೋಕ್ಕೆ ಶಕ್ತಿ ಇರಬೇಕು.
ಹಾಂ, ಓಕೆ,
ಸೊ ಫಸ್ಟ್ ಅವ್ರದ್ದು ಕಂಡೀಷನ್ ಸ್ಟೇಬಲ್, ಈಗ ಸದ್ಯಕ್ಕೆ ಸ್ಟೇಬಲ್ ಇದ್ದಾರೆ.
ಹಾಂ,
ಸೊ ಅವ್ರದ್ದು ಕಂಡೀಷನ್ ಇಂಪ್ರೂವ್ ಆದಮೇಲೆ will decide when to take for surgery.
I C ಯುನಲ್ಲಿ I C ಯುನಲ್ಲಿ ಇದ್ದಾರಾ?
Yes, I C U ಅಲ್ಲೇ ಇದ್ದಾರೆ, ಮಾತಾಡ್ತಾ ಇದ್ದಾರೆ.
ಹೇಗಿದೆ ಈಗ, ಮಾತಾಡ್ತಾರಾ? ಹಾಂ,
ಬಟ್ she is not ಒಂಥರ ನಾರ್ಮಲ್, ಅಷ್ಟು ಫುಲ್ ನಾರ್ಮಲ್ ಇಲ್ಲ, ಫುಲ್ಲಿ ನಾರ್ಮಲ್ ಇಲ್ಲ ಅವರು.
Okay
It will take some more time for her to recover.
Okay okay.
So ಎಷ್ಟು ದಿನ ಅಂತ ಹೇಳೋಕ್ಕಾಗಲ್ಲ.
ಯಾವ ಎಷ್ಟು ದಿನ ಬೇಕಾಗ್ಬೋದು?
Maximum we we wait up to forty eight hours.
ಹಾಂ,
But in between ಅವರು if a recovery rate is good, definitely will take off a surgery, will decide at the earliest.
okay okay Okay. Madhukar ಅವರ ಪತಿ ಕೂಡ ನಮ್ಮ ಜೊತೆಗಿದ್ದಾರೆ, ಅವ್ರನ್ನ ಮಾತಾಡಿಸ್ತೀನಿ. ಸರ್, ನೀವು ಹೋಗಿ ಭೇಟಿ ಮಾಡಿದ್ರಾ ನಿಮ್ಮ?
ಮಾಡಿದ್ವಿ. ಅದು ಮಾತಾಡುವಾಗ ಅವರು ಮಾತಾಡಲಿಲ್ಲ ಸರ್.
ಹಾಂ
ಆಕ್ಸಿಜನ್ ಹಾಕಿದ್ಮೇಲೆ ಸುಮ್ಮನೆ ಮೌನವಾಗಿದ್ದರು, ಮಾತಾಡಲಿಲ್ಲ.
ಹಾಂ ಹ್ಞೂ
ಸುಮ್ಮನೆ ನೋಡ್ಕೊಂಡು ಬಂದುಬಿಟ್ಟೆ ನಾನು ಈಚೆಗೆ.
ಹಾಂ ಹಾಂ ನಿಮಗೆ ಎಷ್ಟೊತ್ತಿಗೆ ಗೊತ್ತಾಯಿತು?
ನಮಗೆ ಹತ್ತುವರೆಗೆ ಗೊತ್ತಾಯ್ತು ಮೇಡಮ್.
ಹಾಂ, ನೀವು ಕೆಲ್ಸಕ್ಕೆ ಹೋಗಿದ್ರಾ?
ಹಾಂ, ಕೆಲ್ಸಕ್ಕೆ ಹೋಗಿದ್ವಿ ನಾವು.
ಏನು ಕೆಲಸ ಮಾಡ್ತೀರಿ?
ಇದೇ ಅದೇ ಕೂಲಿ ಮಾಡಿದೆ, ಕೂಲಿಗೆ ಹೋಗ್ತಾಯಿದ್ವಿ.
ಓಕೆ, ನರ್ಸ ಸರ್ಸಮ್ಮ ಅವ್ರು.
ಏನ್ ಕೆಲಸ ಮಾಡ್ತಾ ಇದ್ರು?
ಅವರು ಹೂವು ಮಾರಿಕೊಂಡು ಹೂವು ಇಷ್ಟು ಮೊಣ ಸಹ ಕಟ್ಟಿದರೆ ಹೂವು ಅದಕ್ಕೆ ಇಷ್ಟು ಅಂತ ಅಲ್ಲಿ ಆಚೆ ಕಡೆಯವ್ರು ಕೊಡ್ತಾಯಿದ್ರು.
ಹಾ ಓಕೆ
ಒಂದು ಹತ್ತು ಹದಿನೈದು ಕೊಡ್ತಾಯಿದ್ರು ಒಂದು ಮೊಳಕ್ಕೆ.
ಹಾ ಹಾ ಹೀಗೆ ಖರ್ಚೆಲ್ಲ ಆಸ್ಪತ್ರೆದೆಲ್ಲ ಸಿ ಎಂ ಅವರೇ ಕೊಡ್ತೀವಿ ಅಂತ ಹೇಳಿದ್ದಾರೆ.
ಯಾರು ಮೇಡಮ್?
ಸಿ ಎಂ ಎಲ್ಲ ಅಂದ್ರೆ ಸರ್ಕಾರದಿಂದನೇ ಕೊಡ್ತೀವಿ ಅಂತ.
ಸರ್ಕಾರದಿಂದ ನಮ್ಮ ಹತ್ರ ಏನೂ ಇಲ್ಲ ಮೇಡಮ್.
ಹಾ
ನಮ್ಮದು ಏನು ತಿನ್ನುವುದಕ್ಕೆ ನಮಗೆ ಇದಿಲ್ಲ ಯಾವುದೂ.
ಓಕೆ.
ಸಿಕ್ಕೋ ಕೂಲಿ ಸಿಕ್ಕೋವಾಗ ಕೂಲಿ ಮಾಡ್ತಾಯಿವಿ, ಇಲ್ಲಾಂದರೆ ಮನೇಲಿ ಇರ್ತೀವಿ.
ಎಷ್ಟು ವರ್ಷದಿಂದ ಇದ್ರಿ ಆ ಮನೆಯಲ್ಲಿ?
ಸುಮಾರು ಮೂವತ್ತೈದು ವರ್ಷಗಳಿಂದ ಇದ್ದೀವಿ ಮೇಡಮ್.
Okay okay. Madhukar, ಇಲ್ಲಿ ಇರುವಂಥವರಲ್ಲಿ ಇವಾಗ ಸರಸಮ್ಮ ಅನ್ನೋರಿಗೆ ಅವರಿಗೆ ತುಂಬ ಕ್ರಿಟಿಕಲ್ ಕಂಡೀಷನ್ ಇರುವಂಥದ್ದು. ಸದ್ಯಕ್ಕೆ ನಲವತ್ತೆಂಟು ಗಂಟೆಗಳ ಕಾಲ ನಿಗಾ ವಹಿಸಬೇಕಾಗತ್ತೆ. ಅದಾದ ಬಳಿಕ ಅವ್ರ ಕಂಡೀಷನ್ ಹೇಗಿದೆ ಅನ್ನೋದನ್ನ ನೋಡಿಕೊಂಡು ಸರ್ಜರಿ ಮಾಡೋದ್ರ ಬಗ್ಗೆ ವೈದ್ಯರು ಕೂಡ ತೀರ್ಮಾನ ಮಾಡ್ತಾರೆ. ಅದರ ಹೊರತಾಗಿ ಇನ್ನಿಬ್ಬರೂ ಕೂಡ ಸ್ಟೇಬಲ್ ಆಗಿರುವಂಥದ್ದು. ಜೊತೆಗೆ ಪಕ್ಕದಲ್ಲಿ ಏನು ರಾಜೀವ್ ಗಾಂಧಿ ಆಸ್ಪತ್ರೆಯಲ್ಲಿ ಏನಿದ್ದಾರೆ, ಒಂದು ಮಗುವಿಗೆ ಚಿಕಿತ್ಸೆ ನೀಡಲಾಗ್ತಾ ಇದೆ. ಅದರ ಜೊತೆಗೆ ವಿಕ್ಟೋರಿಯಾ ಆಸ್ಪತ್ರೆಯಲ್ಲೂ ಕೂಡ ಇಬ್ಬರಿಗೆ ಚಿಕಿತ್ಸೆ ನೀಡಲಾಗ್ತಾ ಇದೆ. ನಿಮಾನ್ಸ್ ಆಸ್ಪತ್ರೆಯಲ್ಲೂ ಕೂಡ ಚಿಕಿತ್ಸೆ ನೀಡ್ ನೀಡಲಾಗ್ತಾ ಇದೆ. ಅಗಡಿ ಆಸ್ಪತ್ರೆಯಲ್ಲೂ ಕೂಡ ಗಾಯಾಳುಗಳಿಗೆ ಹೆಚ್ಚಿನ ಚಿಕಿತ್ಸೆಯನ್ನು ನೀಡಲಾಗ್ತಾ ಇದೆ. ಇವರೆಲ್ಲರ ಕಂಡೀಷನ್ ಇನ್ನೊಂದು ಎರಡು ಮೂರು ದಿನಗಳಲ್ಲಿ ಗೊತ್ತಾಗುತ್ತೆ ಅನ್ನುವಂತಹ ಮಾಹಿತಿಯನ್ನು ಕೂಡ ಈಗಾಗಲೇ ವೈದ್ಯರುಗಳು ಹೇಳಿರುವಂಥದ್ದು. ಸದ್ಯಕ್ಕೆ ಈಗ ಮುಬಾರಕ್ ಅನ್ನುವಂತಹ ಏನು ಹುಡುಗ ಏನಿದ್ದ ಆತನ ಮೃತದೇಹವನ್ನ ಸೆಂಟ್ ಜಾನ್ಸ್ ಹಾಸ್ಪಿಟಲ್ಗೂ ಕೂಡ ಏನು ತೆಗೆದುಕೊಂಡು ಹೋಗಿರುವಂಥದ್ದು. Madhukar.
Okay, thank you Mamata ಡೀಟೇಲ್ಸ್ಗೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.